ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತರಕಾರಿ ಬೀಜ ಹಾಕೋದಕ್ಕೆ ಅಂತ ಸ್ವಲ್ಪ ಇವತ್ತು ಪಾಟೆಲ್ಲನೂ ರೆಡಿ ಮಾಡಬೇಕು. ಮತ್ತು ಇವೆಲ್ಲ ಫಸ್ಟು ಕಟಿಂಗ್ ಇಟ್ಟಿದ್ದವು ಮತ್ತು ಒಣಗೋಗಿರೋಂತಹ ಗಿಡಗಳು ಇದನ್ನೆಲ್ಲ ತೆಗೆದ್ಬಿಟ್ಟು ಇವತ್ತು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ನೋಡಿ, ಅದು ಚಿಕ್ಕ ಕವರಲ್ಲಿ ನಾನು ಮೆಣಸಿನ ಗಿಡ ಇಟ್ಟಿದ್ದೆ. ಅದು ಮೆಣಸಿನ್ಕಾಯಿ ಎಲ್ಲ ಮುಗೀತು ನೋಡಿ. ಇವಾಗ ಅದನ್ನೆಲ್ಲ ತೆಗೆದು ಮತ್ತು ಅದನ್ನೆಲ್ಲನೂ ಅದು ಮಣ್ಣೆಲ್ಲನೂ ಮತ್ತೆ ಬೇರೆ ಎಲ್ಲ ಕ್ಲೀನ್ ಮಾಡಿ ಮತ್ತು ಬೇರೆ ನಾನು ಏನಾದರೂ ಸಸಿ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲಿ ನಾನು ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ನಾನು ಮೆಣಸಿನ ಸಸಿ ಇಟ್ಟಿದ್ದೆ ನೋಡಿ. ಅದು ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ರೆಡಿಯಾಗಿದೆ. ನಾವು ಯಾವುದೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ, ಈ ಥರ ಗಾರ್ಡನ್ ವೇಸ್ಟು ಏನಾದರೂ ತುಂಬಿಸ್ಬಿಟ್ಟು ಇಟ್ಟಾಗ ಅದರಲ್ಲಿ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ, ಗಿಡ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ಅಂದರೆ ನಾನು ಯಾವುದೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ ನಾನು ಇದೇ ಥರನೇ ಮಾಡೋದು ನೋಡಿ. ಇವಾಗ ಅದು ಚಿಕ್ಕ ಚಿಕ್ಕ ಪಾಟು ಮತ್ತು ಕವರು ಎಲ್ಲನೂ ತೆಗಿತಾ ಇದ್ದೀನಿ. ಈ ಚೀಲದಲ್ಲೂ ಅಷ್ಟೇ ಚೆಂಡು ಹೂವಿನ ಸಸಿ ಇಟ್ಟಿದ್ದೆ. ಅದು ಚೆಂಡು ಹೂವು ಚೆನ್ನಾಗಿರಲಿಲ್ಲ, ಅಂದರೆ ಒಂಥರ ಕತೆ ಚೆಂಡು ಹೂವು ಅಂತೀವಲ್ಲ, ಆ ಥರ ಚೆಂಡು ಹೂವಿತ್ತು. ಹಂಗಾಗಿ ನಾನು ಆ ಗಿಡನೂ ಸಹ ತೆಗಿತಾ ಇದ್ದೀನಿ. ನೀವು ಅಲ್ಲಿ ಮಣ್ಣು ನೋಡ್ತಾ ಇರ್ಬೋದು, ಎಷ್ಟು ಕಪ್ಪುಗಿದೆ ನೋಡಿ. ಇದಕ್ಕೆ ನಾನು ಯಾವುದೇ ರೀತಿ ಗೊಬ್ಬರ ಏನೂ ಇಲ್ಲ, ಬರೀ ನಾನು ಗಾರ್ಡನ್ ವೇಸ್ಟಿಂದ ಗೊಬ್ಬರ ಮಾಡಿರೋ ಅಂಥದ್ದು ಅಷ್ಟೇ. ನೋಡಿ, ಈ ಬಕೆಟಲ್ಲೂ ಅಷ್ಟೇ, ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಆಮೇಲೆ ನಾನು ಇದರಲ್ಲಿ ಏನೋ ತರಕಾರಿ ಇಟ್ಟಿದ್ದೆ. ಅದು ತರಕಾರಿ ಎಲ್ಲ ಮುಗಿದ ಮೇಲೆ ಇವಾಗ ನೋಡಿ ತೆಗಿತಾ ಇದ್ದೀನಿ. ಅದರಲ್ಲೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಎಲ್ಲ ಆಗಿದೆ. ಅಂದರೆ ನೀವು ಫಸ್ಟು ಏನಾದರೂ ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ಮತ್ತು ಏನಾದರೂ ಗಿಡ ಇಡಬೇಕಾದ್ರೂ ಅಷ್ಟೇ ಈ ಥರ ಮಾಡ್ಕೊಳ್ಳಿ. ಅದಕ್ಕೆ ನಾವೇನು ಎಕ್ಸ್ಟ್ರಾ ಗೊಬ್ಬರ ಸೇರಿಸ್ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ನೀವು ಆ ಎಲೆ ಗೊಬ್ಬರದ ಮುಂದೆ ಯಾವ ಗೊಬ್ಬರನೂ ಇಲ್ಲ. ಇದು ಅಷ್ಟೇ ನೋಡಿ, ಒಂದು ದಾಸವಾಳ ಗಿಡ ಒಣಗೆ ಹೋಗಿದೆ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನೀರು ಜಾಸ್ತಿ ಹಾಕಬೇಡಿ ಅಂತ. ನೋಡಿ, ಇದಕ್ಕೂ ಅಷ್ಟೇ ನೀರು ಜಾಸ್ತಿ ಆಗಿರೋದ್ರಿಂದ ಆ ಗಿಡ ಕೊಳ್ತೆ ಹೋಗಿದೆ ನೋಡಿ. ಎಷ್ಟು ದೊಡ್ಡ ಗಿಡ ಸತ್ತೇ ಹೋಗಿದೆ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸತಿ ಈ ಥರ ಆಗುತ್ತೆ. ಈಗ ನಾವು ಹಾಕಿದ ಗಿಡ ಎಲ್ಲ ಬರುತ್ತೆ ಅಂತಲೂ ಸಹ ಹೇಳೋಕ್ಕೂ ಆಗೋದಿಲ್ಲ. ಇದು ಮೊನ್ನೆ ನಾನು ಸೊಪ್ಪಿನ ಬೀಜ ಎಲ್ಲ ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದನ್ನು ಸಹ ತೆಗಿತಾ ಇದ್ದೀನಿ ಆ ಪಾಟನ್ನು. ನೋಡಿ, ಅದು ಅಷ್ಟೇ. ಅಂದರೆ ನಾನು ಆ ಸೊಪ್ಪು ತೆನೆ ತೆನೆ ಎಲ್ಲನೂ ಹಾರ್ವೆಸ್ಟ್ ಮಾಡಿದ್ದೆ, ಇನ್ನು ಮಿಕ್ಕಿದ್ದೆಲ್ಲ ನಾನು ಹಂಗೆ ಬಿಟ್ಟು ಈಗ ಅದನ್ನೆಲ್ಲ ನಾನು ಮತ್ತೆ ಇವಾಗ ನಾನು ತರಕಾರಿ ಬೀಜ ಇಡೋದಕ್ಕೆಲ್ಲ ಪಾಟೆಲ್ಲ ರೆಡಿ ಮಾಡ್ತೀನಲ್ಲ, ಆವಾಗ ಇದನ್ನು ಆ ಪಾಟಲ್ಲೆಲ್ಲನೂ ಗಾರ್ಡನ್ ವೇಸ್ಟು ಎಲ್ಲನೂ ಇದು ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತ್ತು ಅಂದರೆ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ನೋಡಿ, ಇದು ಕೀರೆ ಗೆಡ್ಡೆ. ಅದು ಒಂದು ಗೆಡ್ಡೆ ಇಟ್ಟರೂ ಸಾಕು, ಮತ್ತೆ ಅದರಿಂದ ಸೊಪ್ಪು ಬರುತ್ತೆ, ಮತ್ತು ನಾವು ಅದರಿಂದ ಬೀಜನೂ ಸಹ ಮಾಡ್ಕೋಬೋದು. ನನ್ನ ಗಾರ್ಡನ್ನಲ್ಲಿ ನಾನು ಹೆಚ್ಚಾಗಿ ಇದೇ ಥರನೇ ಗೊಬ್ಬರ ರೆಡಿ ಮಾಡೋದು. ಗಾರ್ಡನ್ ವೇಸ್ಟು ಮತ್ತು ಕಿಚನ್ ವೇಸ್ಟಿಂದನೇ ನಾನು ಹೆಚ್ಚು ಗೊಬ್ಬರನ ರೆಡಿ ಮಾಡ್ಕೊಳೋದು. ಹೊರಗಡೆಯಿಂದ ನಾನು ಯಾವುದೇ ರೀತಿ ಗೊಬ್ಬರ ಅಂಥದ್ದೆಲ್ಲನೂ ಸಹ ನಾನು ತಗೊಬರೋದಿಲ್ಲ.
ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ ಕಪ್ಪುಗಿದೆ ಅಂತ ಮಣ್ಣು. ನೋಡಿ, ಅದರಲ್ಲೂ ಅಷ್ಟೇ ನಾನು ಫಸ್ಟಿಗೆ ನಾನು ಯಾವುದೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ ಗಾರ್ಡನ್ ವೇಸ್ಟ್ ಎಲ್ಲನೂ ತುಂಬಿಸ್ಬಿಟ್ಟು ಆಮೇಲೆ ನಾನು ಗಿಡ ಇಡೋದು. ಅದರಲ್ಲೂ ನೋಡಿ ಅಲ್ಲಿ ಮಣ್ಣು ಯಾವ ರೀತಿ ಇದೆ ಅಂತ. ಗಾರ್ಡನ್ ವೇಸ್ಟಿಂದ ನಾವು ಗೊಬ್ಬರ ರೆಡಿ ಮಾಡ್ಕೋತೀವಲ್ಲ, ಆ ಗೊಬ್ಬರದ ಮುಂದೆ ಬೇರೆ ಯಾವ ಗೊಬ್ಬರನೂ ವೇಸ್ಟೇ ಅಂತಲೇ ಅನ್ನಿಸುತ್ತೆ. ನೋಡಿ, ಇದು ಪುದೀನ ಇಟ್ಟಿದ್ದೆ ಆ ಬೇಸನಲ್ಲಿ, ನೋಡಿ ಅದು ಹೆಂಗಾಗಿದೆ ಅಂತ. ಇವತ್ತು ಅದನ್ನು ತೆಗೆದು ಅಂದರೆ ಬೇರೆ ಪಾಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ತೆಗೆದಿದ್ದೀನಿ. ನೋಡಿ, ಅದು ಸುತ್ತಲೂ ಹೆಂಗೆ ಸುತ್ತಕೊಂಡಿದೆ, ಒಳ್ಳೆ ಸಿಂಬಿ ಥರ ಸುತ್ಕೊಂಡ್ಬಿಟ್ಟಿದೆ. ಅದು ಸ್ವಲ್ಪ ಮೇಲೆ ಬರೋದಕ್ಕೆ ಜಾಗನೇ ಆಗಿಲ್ಲ. ಅಂದರೆ ಪಾಟು ಸ್ವಲ್ಪ ಚಿಕ್ಕದಾಯ್ತಲ್ಲ, ಅಂದರೆ ಬೇಸನು ಬೇಸನಲ್ಲಿ ಹಾಕಿದ್ರೇ ತುಂಬ ಒಳ್ಳೆಯದು, ಈ ಪುದೀನ ಎಲ್ಲ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಬೇಸನಲ್ಲಿ ಹಾಕಿದ್ದೆ. ಅದು ನೋಡಿ ಯಾವ ಥರ ಆಗಿದೆ. ಇವಾಗ ಅದನ್ನು ನಾನು ಸ್ವಲ್ಪ ಚೆನ್ನ ಚೆನ್ನಾಗಿರೋದನ್ನೆಲ್ಲ ಆರಿಸ್ಬಿಟ್ಟು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀನಿ. ಮತ್ತು ಇನ್ನು ಅದು ಮಿಕ್ಕಿರೋದನ್ನೆಲ್ಲ ನಾನು ಗಾರ್ಡನ್ ವೇಸ್ಟ್ಗೆ ಹಾಕ್ತೀನಿ. ಇದನ್ನು ಕಟ್ ಮಾಡಿ ಅದನ್ನು ಬಿಡಿಸೋ ಅಷ್ಟೊತ್ತಿಗೆ ಒನ್ ಅವರ್ ಆಗೋಯ್ತು. ಅಂದರೆ ನಾನು ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ಜಾಸ್ತಿ ಫುಲ್ಲು ತೋರಿಸ್ತು ಅಂದರೆ ನಿಮಗೂ ನೋಡೋಕ್ಕೂ ಬೋರ್ ಆಗುತ್ತೆ. ನೋಡಿ, ಇದಕ್ಕೂ ಅಷ್ಟೇ ನಾನು ಫಸ್ಟ್ಗೆ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟೆ ನಾನು ಪುದೀನ ಇಟ್ಟಿದ್ದೆ. ಇವಾಗ ಅದು ಗಾರ್ಡನ್ ವೇಸ್ಟ್ ಎಲ್ಲ ಕೊಳ್ತು ಚೆನ್ನಾಗಿ ಗೊಬ್ಬರ ಆಗಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಮಣ್ಣು ಯಾವ ರೀತಿ ಇದೆ ಅಂತ. ಇದೆಲ್ಲನೂ ನಾನು ಬೇರೆಲ್ಲನೂ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಚಿಗುರೆಲ್ಲ ಬಂದಿರುತ್ತಲ್ಲ, ಅದನ್ನು ಎತ್ತಿಟ್ಟಿದ್ದೀನಿ. ಆಮೇಲೆ ಬೇರೆ ಬೇಸನಿಗೆ ಶಿಫ್ಟ್ ಮಾಡೋಣ ಅಂತ ಒಂದು ಮೂರು ಚೀಲನ ಹೊಲ್ದು ರೆಡಿ ಮಾಡಿ ಇಟ್ಟಿದ್ದೆ ನಾನು. ಇವತ್ತು ಆ ಚೀಲಕ್ಕೆಲ್ಲನೂ ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಇಡ್ತೀನಿ. ಯಾಕೆಂದರೆ ನನಗೆ ಇವಾಗ ತರಕಾರಿ ಬೀಜ ಇಡೋದಕ್ಕೆ ಇದೆಲ್ಲ ರೆಡಿ ಮಾಡಬೇಕು, ಅದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟ್ಗೆ ಸ್ವಲ್ಪ ಮಣ್ಣು ಹಾಕಬೇಕು. ಮಣ್ಣು ಹಾಕ್ಬಿಟ್ಟು ಆಮೇಲೆ ನಾವು ಅದ್ರ ಮೇಲೆ ನಾವು ಈ ಗಾರ್ಡನ್ ವೇಸ್ಟ್ ಆಗಿರ್ಬೋದು, ಕಿಚನ್ ವೇಸ್ಟ್ ಆಗಿರ್ಬೋದು ತುಂಬಿಸ್ಬಿಟ್ಟು ಇಡ್ತು ಅಂದರೆ ಒಂದು ವಾರಕ್ಕೆಲ್ಲ ಚೆನ್ನಾಗೇ ಕೊಳ್ತಿರುತ್ತೆ. ಅಂದರೆ ಒಂದು ಕಾಲು ಭಾಗ ಕೊಳ್ತಿರುತ್ತೆ. ಆಮೇಲೆ ನಾವು ತರಕಾರಿ ಬೀಜ ಯಾವುದೇ ಬೀಜ ಆದ್ರೂ ಸಹ ಇಡ್ಬೋದು. ನೋಡಿ, ಇದೆಲ್ಲನೂ ಅದು ಪುದೀನ ತೋರಿಸಿದ್ನಲ್ಲ ಅವಾಗೆ, ಅದನ್ನು ಅಷ್ಟೇ ನಾನು ಇವಾಗ ಇದನ್ನೆಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ತೋದ್ರೆ ತುಂಬ ಚೆನ್ನಾಗಿ ಗೊಬ್ಬರನೂ ರೆಡಿ ಆಗುತ್ತೆ ನಮಗೆ, ಗಿಡಗಳೂ ಸಹ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಅಷ್ಟೇ, ಅದು ಕೀರೆ ಸೊಪ್ಪೆಲ್ಲ ತೆಗ್ದಿದ್ನಲ್ಲ ಅದನ್ನು ಸಹ ಹಾಕ್ತಾಯಿದ್ದೀನಿ ನಾನು. ನಾನು ಯಾವುದೇ ಒಂದು ರೀಪಾಟ್ ಮಾಡಬೇಕು ಆದರೂ ಅಷ್ಟೇ, ಮತ್ತು ತರಕಾರಿ ಬೀಜ ಇಡಬೇಕಾದ್ರೂ ಅಷ್ಟೇ, ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೋಡಿ, ಮೊನ್ನೆ ನಾನು ಅದು ಚಪ್ರದ ಅವರೆಕಾಯಿ ಗಿಡನೂ ಸಹ ಎಲ್ಲ ಕಟ್ ಮಾಡಿದ್ನಲ್ಲ, ಅದು ಸಹ ವೇಸ್ಟೆಲ್ಲ ಇತ್ತು ನೋಡಿ. ಇವಾಗ ಅದು ವೇಸ್ಟೆಲ್ಲನೂ ತುಂಬಿಸ್ಬಿಟ್ಟು ಈ ಮಣ್ಣಿಗೆ ನಾನು ಎಕ್ಸ್ಟ್ರಾ ಗೊಬ್ಬರ ಅಂತ ನಾನು ಏನೂ ಸೇರಿಸೋದಿಲ್ಲ. ಯಾಕೆ ಅಂದರೆ ಅದರಲ್ಲಿ ಎಲೆ ಗೊಬ್ಬರ ಎಲ್ಲನೂ ಕೊಳ್ತಿರೋಂತಹ ಗೊಬ್ಬರ ಅದರಲ್ಲೇ ಇದೆ. ಹಾಗಾಗಿ ನಾನು ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಏನೂ ಸೇರಿಸೋದಿಲ್ಲ. ನಿಮಗೆ ಬೇಕಿತ್ತು ಅಂದರೆ ಸ್ವಲ್ಪ ಕುರಿ ಗೊಬ್ಬರ ಆಗಿರ್ಬೋದು, ಹಸುವಿನ ಗೊಬ್ಬರ, ಮತ್ತು ಸ್ವಲ್ಪ ಬೇವಿನ ಹಿಂಡಿ ಇದನ್ನೆಲ್ಲನೂ ಸೇರಿಸ್ಕೊಳ್ಳಿ. ಅಂದರೆ ಇದು ಮಣ್ಣು ಚೆನ್ನಾಗಿದೆ, ಹಾಗಾಗಿ ನಾನು ಯಾವುದೇ ರೀತಿ ಗೊಬ್ಬರ ಆಗಲಿ ಏನೂ ನಾನು ಸೇರಿಸಿಲ್ಲ ಇದಕ್ಕೆ. ನೋಡಿ, ಈ ಥರ ಯಾವುದೇ ಒಂದು ಗಾರ್ಡನ್ ವೇಸ್ಟ್ ಆದ್ರೂ ಅಷ್ಟೇ ಈ ಥರ ಹಾಕ್ಬಿಟ್ಟು ನಾವು ಪಾಟ್ ರೆಡಿ ಮಾಡಿ ಇಡ್ತು ಅಂದರೆ ತುಂಬ ಚೆನ್ನಾಗಿ ಗಿಡಗಳು ಸಹ ಬರುತ್ತೆ. ಅದಕ್ಕೆ ಅಂತಲೇ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಗೊಬ್ಬರ ತರೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಾನು ಹೆಚ್ಚಾಗಿ ಇದೇ ಥರನೇ ಗೊಬ್ಬರ ರೆಡಿ ಮಾಡ್ಕೊಳ್ಳೋದು. ನಾನು ಹೊರಗಡೆಯಿಂದ ಗೊಬ್ಬರಕ್ಕೆಲ್ಲ ನಾನು ದುಡ್ಡೆಲ್ಲನೂ ಕೊಡೋದಿಲ್ಲ. ಈ ಥರ ಪಾಟೆಲ್ಲ ರೆಡಿ ಮಾಡಿ ಇಟ್ಟು ನಾವು ತರಕಾರಿ ಬೀಜನ ಹಾಕ್ತು ಅಂದರೆ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ತರಕಾರಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ತರಕಾರಿ ಎಲ್ಲನೂ ಸಹ ಬರುತ್ತೆ. ಇವತ್ತು ನಾನು ಚಿಕ್ಕ ಚಿಕ್ಕ ಪಾಟು ಮತ್ತು ಈ ಚೀಲಗಳು ಮತ್ತು ಬೇಡದೇ ಇರೋಂತಹ ಗಿಡ ಎಲ್ಲ ಹೋಗಿರುತ್ತಲ್ಲ ಆ ಪಾಟು ಎಲ್ಲದಕ್ಕೂ ತುಂಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ಬರ್ತಿದ್ದಾನೆ. ಅಂದರೆ ಅದು ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸಿಲ್ಲ ಅವನಿಗೆ, ಅರ್ಧ ಕಾಣಿಸಿದೆ. ಇದೇ ಥರನೇ ನಾನು ಏನಾದರೂ ಕೆಲಸ ಮಾಡಬೇಕಾದ್ರೆ ಅವನು ಅಲ್ಲಿ ಇರಬೇಕು, ಪಾಪ ನನ್ನ ಬಿಟ್ಟು ಹೋಗೋದಿಲ್ಲ ಅವನು. ಇದು ಅಷ್ಟೇ ನೋಡಿ, ಅದು ಚೆಂಡು ಹೂವಿನ ಗಿಡ, ಅದು ಮಾಮೂಲಿ ಚೆಂಡು ಹೂವಿನ ಥರ ಬಂದಿರಲಿಲ್ಲ, ಅದು ಅದೇ ಕತ್ತೆ ಚೆಂಡು ಹೂವು ಅಂತ ಹೇಳದ್ನಲ್ಲ ಆ ಥರ ಬಂದಿತ್ತು. ಅದನ್ನು ಎಲ್ಲನೂ ತೆಗ್ದು ಫಸ್ಟು ನಾನು ಬೇಡದೇ ಇರೋಂಥ ಗಿಡಗಳೆಲ್ಲ ತೆಗೆದ್ಬಿಟ್ಟು ನಾನು ಆ ಡ್ರಮ್ಮಲ್ಲಿ ತುಂಬಿಸಿಟ್ಟಿರ್ತೀನಿ. ಆಮೇಲೆ ನಾನು ಯಾವುದಾದ್ರೂ ರೀಪಾಟ್ ಮಾಡಬೇಕಾದ್ರೆ ಈ ಥರ ಆ ವೇಸ್ಟೆಲ್ಲನೂ ತುಂಬಿಸ್ಬಿಟ್ಟು ನಾನು ಪಾಟ್ಗಳೆಲ್ಲನೂ ರೆಡಿ ಮಾಡ್ತೀನಿ. ನೋಡಿ, ಅಲ್ಲಿ ಜಾನಿ ಹೋಗ್ತಾನೆ ಇಲ್ಲ, ಪಾಪ ಅಲ್ಲೇ ನಿಲ್ತಿದ್ ನಿಂತಿದ್ದಾನೆ. ನೀವು ಯಾವುದೇ ಒಂದು ಗಿಡ ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ಮತ್ತು ಪಾಟ್ ರೆಡಿ ಮಾಡಬೇಕಾದ್ರೂ ಅಷ್ಟೇ ಈ ಥರ ಮಾಡ್ಕೊಳ್ಳಿ. ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಗೊಬ್ಬರ ತಂದು ನೀವು ಹಾಕೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಈ ಎಲೆ ಗೊಬ್ಬರದ ಮುಂದೆ ಬೇರೆ ಯಾವ ಗೊಬ್ಬರನೂ ವೇಸ್ಟು ಅಂತಲೇ ಹೇಳ್ಬೋದು. ಇವೆಲ್ಲನೂ ಪಾಟ್ ರೆಡಿ ಮಾಡೋಕ್ಕೆ ಅಂತಲೇ ತೆಗೆದಿಟ್ಟು ತುಂಬ ದಿನವೇ ಆಗಿತ್ತು. ಅಂದರೆ ಇವತ್ತೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏಕೆಂದರೆ ಇವಾಗ ನಾನು ತರಕಾರಿ ಬೀಜ ಇಡಬೇಕು. ಆ ತರಕಾರಿ ಬೀಜ ಇಡೋದಕ್ಕೆ ಪಾಟೆಲ್ಲ ರೆಡಿ ಮಾಡಬೇಕಲ್ಲ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಖಾಲಿ ಆಗ್ತಾಯಿದೆ ಗಾರ್ಡನಲ್ಲಿ, ಹಂಗಾಗಿ ಈಗ ಮತ್ತೆ ನಾನು ಹೊಸ ಬೀಜ ಇಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಜಾನಿ ಅಲ್ಲಿ ಅಲ್ಲೇ ಕೂತಿದ್ದಾನೆ ನೋಡಿ. ಇದೇ ಥರನೇ ಮಾಡೋದು ಅವನು, ಪಾಪ ಹೋಗಲ್ಲ ಅವನು, ಮನೆಗೂ ಹೋಗಲ್ಲ, ಎಷ್ಟು ಹೇಳಿದ್ರು ಹೋಗೋದಿಲ್ಲ. ಬಿಸಿಲಾಗಲಿ ಮಳೆ ಆಗಲಿ ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾನೆ ಅವನು. ನೋಡಿ, ಇದು ಪುದೀನ, ಅದು ಚೆನ್ನಾಗಿರೋದನ್ನೆಲ್ಲ ತೆಗೆದೆತ್ತಿಟ್ಟಿದ್ನಲ್ಲ ಅದನ್ನು ಇವಾಗ ಬೇರೆ ಪಾಟಿಗೆ ನಾನು ಹಾಕ್ತಾ ಇದ್ದೀನಿ. ಅಂದರೆ ಬೇಷನ್ಗೆ ಈ ಥರ ಬೇರಿರುತ್ತೆ ನೋಡಿ, ಆ ಬೇರು ಹಾಕೊಂಡ್ರೂ ಸಾಕು, ಇಲ್ಲ ನೀವು ಹೊಸ್ದಾಗಿ ತಂದು ಹಾಕೊತೀನಿ ಅಂದ್ರೂ ಪರವಾಗಿಲ್ಲ. ನಾನು ಅಂದರೆ ಹಳೇದೇ ಇತ್ತಲ್ಲ, ಇವಾಗ ಅದು ಕ್ಲೀನ್ ಮಾಡೋದ್ನಲ್ಲ ಅದನ್ನೇ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತು ಅಂದರೆ ತುಂಬ ಚೆನ್ನಾಗಿ ಪುದೀನನೂ ಸಹ ಬರುತ್ತೆ. ಅದರಲ್ಲೂ ಈ ಪುದೀನನ ನಾವು ಈಸಿಯಾಗಿ ಬೆಳೆಸ್ಕೋಬೋದು ಗಾರ್ಡನಲ್ಲಿ. ನೋಡಿ, ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಗುರೂ ಸಹ ಬಂದಿದೆ. ಇದೇನು ಪುದೀನ ಅದು ಬರೀ ಬೇರು ಹಾಕಿದ್ರೂ ಸಾಕು ಬರುತ್ತೆ, ಮತ್ತು ಒಂದು ಕಡ್ಡಿ ಇಟ್ಟರೂ ಸಹ ಬರುತ್ತೆ. ಪುದೀನ ಬೆಳೆಯುವಂಥದ್ದೇನು ತುಂಬ ಕಷ್ಟ ಅಂತ ಏನು ಅನಿಸೋದಿಲ್ಲ. ನೋಡಿ, ಅದು ಬೇರೆಲ್ಲನೂ ಈ ಥರ ಜೋಡಿಸ್ಬಿಟ್ಟು ನಾನು ಅದ್ರ ಮೇಲೆ ಈ ಥರ ಮಣ್ಣು ಹಾಕ್ಬಿಟ್ಟು ನೀರು ಹಾಕ್ತು ಅಂದರೆ ತುಂಬ ಚೆನ್ನಾಗಿ ಒಂದು ವಾರಕ್ಕೆಲ್ಲನೂ ತುಂಬ ಚೆನ್ನಾಗಿ ಅದು ಚಿಗುರೂ ಸಹ ಬರುತ್ತೆ. ಈ ಪುದೀನ ಪಾಟಲ್ಲೂ ಅಷ್ಟೇ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ನಾನು ಅದ್ರ ಮೇಲೆ ಈ ಪುದೀನ ಸಸಿನ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ, ಗಿಡ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ನೋಡಿ, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಅಂದರೆ ನಾನು ತರಕಾರಿ ಬೀಜ ಹಾಕೋದಕ್ಕೆ ಆ ಚಿಕ್ಕ ಪಾಟು ಮತ್ತು ಚೀಲಗಳು, ದೊಡ್ಡ ಪಾಟು ಇದೆಲ್ಲನೂ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಸರಿ ನಾವು ಈ ಥರ ಪಾಟೆಲ್ಲ ರೆಡಿ ಮಾಡಿ ಇಡ್ತು ಅಂದರೆ ನಮಗೆ ಬೇಕಾದಂತಹ ತರಕಾರಿ ಬೀಜ ಎಲ್ಲನೂ ಸಹ ನಾವು ಇಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.